ನಾವು ಹೈವೇಯಲ್ಲಿ ಆ್ಯಕ್ಚುಲಿ ಈಗ ಸುಮಾರು ಜನ ನಮ್ಮ ಈ ಸ್ಥಳೀಯರು ಏನು ಟ್ರಾಫಿಕ್ ಇಂದ ಕಿರಿಕಿರಿ ಸಮಸ್ಯೆ ಉಂಟಾಗ್ತಾ ಇದೆ, ದಿನನಿತ್ಯ ಗುಂಡಿಗಳಲ್ಲಿ ವಾಹನ ಬೀಳೋದು ಇವೆಲ್ಲ ಮಾನ್ಯ ಸಂಸದರಿಗೂ ಗೊತ್ತು. ಸೊ ಅದ್ರ ಅಂಗವಾಗಿ ಇವತ್ತು ಬಂದಿದ್ದಾರೆ. ಸೊ ಮುಖ್ಯವಾಗಿ ಇಲ್ಲಿನ ಯಾರು ಇವತ್ತು ಹೈವೇ ಅಥಾರಿಟಿಗಳಿದ್ದಾರೆ, ಹಾಗೆ ಪುರಸಭೆಯವರಿದ್ದಾರೆ. ನಾವು ಈ ಹಿಂದೆನೂ ಸಹ ಕಸ ವಿಲೇವಾರಿಗೆ ಆಗಿಂದಾಗೆ ನಾನು ಮೇಡಮ್ಗೂ ಸಹ ಹೇಳ್ತಾನೆ ಇದ್ದೆ, ಮತ್ತು ಹೈವೇ ಅಥಾರಿಟಿಗಳಿಗೆ, ಯಾಕಂದರೆ ಇವತ್ತು ಸರ್ವಿಸ್ ರಸ್ತೆಯಲ್ಲಿ ಎಲ್ಲಂದ್ರಲ್ಲಿ ಕಸವನ್ನು ಅಲ್ಲಿ ಹಾಕ್ತಾ ಇದ್ದಾರೆ. ಇವತ್ತು ಯಾರೋ ಬೀದಿ ಬದಿ ವ್ಯಾಪಾರಿಗಳನ್ನ ಅಂಗಡಿ ಇಡೋಕೆ ಬಂದರೆ ಇದು ನಮ್ಮ ಜಾಗ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಕ್ಲಿಯರ್ ಮಾಡಿಸ್ತಾರೆ. ಅದೇ ನೀವು ಯಾಕೆ ಕಸ ಹಾಕಿದಾಗ ಅವ್ರನ್ನ ತಡೆಯೋದಿಲ್ಲ? ಅದು ನಿಮ್ಮ ಜವಾಬ್ದಾರಿನೇ ಅಲ್ವಾ, ಮಾಡಬೇಕಲ್ವಾ? ಹೈವೇ ಅವ್ರಿಗೆ ನಾನು ಹೇಳ್ತಾ ಇರೋದು, ಹೈವೇ ಅವ್ರಿಗೆ ನಾನು ಮೊನ್ನೆ ಸಿಂಗ್ ಸಾಹೇಬ್ರಿಗೆ 2-3 ಸಲ ಲೆಟರ್ ಬರೆದಿದ್ದೀನಿ, ನಾನು ಮಾಡಿಸ್ತೀನಿ ಅಂತ ಹೇಳಿದ್ರು. ಒಂದು ಸಲ ಮಾತ್ರ ಒಂದು ಲಾಟ್ ಎತ್ಸಿದ್ರು, ಮತ್ತೆ ಎತ್ತಲಿಲ್ಲ. ನಮ್ಮ ಚಂದಾಪುರ ಪುರಸಭೆ ಕೇಳಿದ್ರೆ ಚಂದಾಪುರ ಪುರಸಭೆ ಹೇಳ್ತಾರೆ ನಮಗೆ ಇಲ್ಲಿ ಜಾಗ ಇಲ್ಲ, ಏನು ಕಾಂಪೋಸೈಟ್ ಆಗಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿ. ಇದು ಆ್ಯಕ್ಚುಲಿ ಪುರಸಭೆ ಅಪ್ಗ್ರೇಡ್ ಆದಾಗಲೇ ಮಾಡಬೇಕಾಗಿತ್ತು, ಇದುವರೆಗೂ ಇನ್ನೂ ಮಾಡ್ಕೊಂಡೇ ಇರೋದು ನಮ್ಮ ದೌರ್ಭಾಗ್ಯ ನಿಜವಾಗ್ಲೂ. ಸೊ ಹಾಗಂತ ಹೇಳ್ಬಿಟ್ಟು ನಾವು ರೋಡ್ ಪಕ್ಕದಲ್ಲಿ ಹಾಕೋದು ಸಹ ಎಷ್ಟು ಸಮಂಜಸ ಗೊತ್ತಿಲ್ಲ. ಆಮೇಲೆ ಮುಖ್ಯವಾಗಿ ಇವತ್ತು ನಮಗೆ ಸಂತೋಷದ ವಿಚಾರ ಏನು ಅಂತಂದರೆ, ಮಾನ್ಯ ನಮ್ಮ ಸಂಸದರು ಇವತ್ತು ಬಂದಿರೋದ್ರಿಂದ ಮಂಜುನಾಥ್ ಸರ್ ಅವರು ಇದ್ರ ಬಗ್ಗೆ ಅಟ್ಲೀಸ್ಟ್ ಒಂದು ತುಂಬ ಹತ್ರದಿಂದ ಅವರು ಟ್ರಾಫಿಕನ್ನು ಮನಗೊಂಡು ಒಂದು ಒಳ್ಳೆಯ ಒಂದು ಸುದ್ದಿಯನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಏನೋ ಒಂದು 15-20 ದಿವಸದಲ್ಲಿ ಕಾಮಗಾರಿ ಪೂರ್ಣ ಆಗಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಏನು ಟ್ರಾಫಿಕ್ಕು ಸ್ಮೂತ್ ಆಪ್ರೇಷನ್ಗೆ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಇವತ್ತು ರೈಲ್ವೆ ಅಥಾರಿಟೀಸ್ ಇರ್ಬೋದು, ಹಾಗೆ NHAI ಈ ಎರಡಕ್ಕೂ ಸಮನ್ವಯ ಇಲ್ಲದೇ ಇದ್ದಿದ್ದರಿಂದ ಆ ಎರಡನ್ನೂ ಇವತ್ತು ಸಮನ್ವಯ ಮಾಡಿ ಇವತ್ತು ಒಂದು ಸಭೆಯನ್ನು ಕರೆದಿದ್ದಾರೆ. ಸೊ ಒಂದು 15 ದಿವಸದಲ್ಲಿ ಈ ಕಾಮಗಾರಿಯನ್ನು ನಾವು ಸ್ವಲ್ಪ ಸ್ಮೂತ್ ಆಪ್ರೇಷನ್ ಏನು ಟ್ರಾಫಿಕ್ ಕಿರಿಕಿರಿ ಇಲ್ದಿರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಇವತ್ತು ಪೊಲೀಸ್ ಇಲಾಖೆಯು ಸಹ ಇಲ್ಲಿದೆ, ಅವ್ರಿಗೆ ಹೆಚ್ಚು ಈ ಬಿಸಿಯನ್ನು ತಟ್ಟೋದು. ಇವತ್ತೇನು ಈ 4 ಕಿಲೋಮೀಟರ್ ಕ್ರಮಿಸ್ಲಿಕ್ಕೆ ಸುಮಾರು 4 ತಾಸು ತೊಗೊತಾ ಇದ್ದೀವಿ. ಸೊ ಹಾಗಾಗಿ ಸರ್, ಈ ಸಂದರ್ಭದಲ್ಲಿ ನಾನು ನಿಮಗೆ ವಿಶೇಷ ಧನ್ಯವಾದ ತಿಳಿಸ್ತೀನಿ. ಹಾಗೆ ನಿಮ್ಮ ತನಕ ತಂದಂಥ ನಮ್ಮ ಕಾರ್ಯಕರ್ತರು ಯಾರು ಇರ್ಬೋದು, BJP ಕಾರ್ಯಕರ್ತರು ಅಥವಾ ಇನ್ನಿತರರು ಯಾರು ತಮ್ಮ ಗಮನ ತನಕ ಸೆಳೆದಿದ್ದಾರೆ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಸಿಗ್ನಲ್ ಈಗ ನೀವು ಹೇಳ್ತಾ ಇದ್ದೀರಲ್ಲ, ಸಿಗ್ನಲ್ಲು ಹಾಕಬೇಕು ಅಂತಂದ್ರೆ ಮೊದಲು ಕಾಮಗಾರಿ ಪೂರ್ಣ ಆಗಬೇಕು. ಕಾಮಗಾರಿ ಪೂರ್ಣ ಆದ ನಂತರನೇ
ಬರೋದೇ ಜಾಮ.
ಇದೆಲ್ಲ ಆದ್ಮೇಲೆ ಅದು ನೆಕ್ಸ್ಟ್ ಸ್ಟೆಪ್ಪು. ಹಾಗಾಗಿ ಓಕೆ ಸರ್, ತುಂಬ thanks sir.